Hi guys, ಇವತ್ತು ನಾನು ಅಪ್ಪಟ ಶೈಲಿಯ ಮೊಸಪ್ಪು ಸಾಂಬಾರನ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಸೊಪ್ಪುಗಳನ್ನ ಬಳಸಿ ಮೊಸಪ್ಪು ಸಾಂಬಾರನ್ನ ಹೇಗೆ ಅದ್ಭುತವಾಗಿ ರುಚಿಯಾಗಿ ಮಾಡ್ಬೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಒಂದು 2 ಕಪ್ಪಾಗುವಷ್ಟು ತೊಗರಿಬೇಳೆನ ತೊಳೆದು ಚೆನ್ನಾಗಿ ಅದನ್ನ ಒಂದು ಕಡೆ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ಕುಕ್ಕರ್ ತೊಗೊಂಡು ಫಸ್ಟ್ ಹಾಕ್ಕೊಂಡ್ಬಿಡಿ ಅದನ್ನ. ನೆಕ್ಸ್ಟು ಈ ತಡ್ನಿ ಕಾಳು ಅಂತೀವಿ ನೋಡಿ, ಅಲಸಂದೆ ಕಾಳು ಅಂತಲೂ ಕೂಡ ಕರಿತೀವಿ, ಅದನ್ನು ಕೂಡ 2 ಕಪ್ನ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ 2 ಗಡ್ಡೆ ಬೆಳ್ಳುಳ್ಳಿ, 2 ಟೊಮೊಟೊ, 16 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕಂದರೆ ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ. ಹಾಗೆ ಸೊಪ್ಪು ಕೂಡ ಮೆಣಸಿನ್ಕಾಯಿಗೂ ಕಾಂಬಿನೇಷನ್ ಸೂಪರಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚಾಗೇ ಮೆಣಸಿನ್ಕಾಯಿನ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮೀಡಿಯಮ್ ಸೈಜ್ದು 2 ಈರುಳ್ಳಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಎಲ್ಲನೂ ಫಸ್ಟು ಹಾಕ್ಕೊಂಡ್ಬಿಡಿ, ಕಾಳುಗಳು ಮತ್ತು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿನ ಫಸ್ಟು ಕುಕ್ಕರ್ಗೆ ಹಾಕ್ಕೊಂಡು, ಈಗ ನಮ್ಮ ಮನೇಲಿ ಸುಮಾರು ಒಂದು 7-8 ಥರದ ಸೊಪ್ಪುಗಳೇ ಇದ್ದವು, ಅದೆಲ್ಲನೂ ಕೂಡ ಹಾಕಿದ್ದೀನಿ ನಾನು. ಬಾಯಿ ಬಸಳೆ ಸೊಪ್ಪು ಅಂತ ಕರಿತೀವಿ ನಾವು, ಕೆಲವರು ಬಸಳೆ ಸೊಪ್ಪು ಅಂತಲೂ ಕೂಡ ಕರೀತಾರೆ, ಅದನ್ನು ಹಾಕಿದ್ದೀನಿ. ಹಾಗೆ ಪುದೀನ, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಚಕ್ರಿ ಸೊಪ್ಪು ಅಂತ ನಮ್ಮ ಮನೆಗೆ ಹತ್ರ ಬೆಳೆದಿದ್ದೀವಿ, ಅದನ್ನು ಕೂಡ ಹಾಕಿದ್ದೀನಿ. ನಿಮ್ಮಲ್ಲಿ ಯಾವ್ಯಾವ ಸೊಪ್ಪನ್ನ ನೀವು ಯೂಸ್ ಮಾಡ್ತೀರಾ ಅದನ್ನೆಲ್ಲ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಬೆರಕೆ ಸೊಪ್ಪು ಅಂತಾರಲ್ಲ, ಆ ಥರ ಎಲ್ಲನೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು, ಹಾಗೆಯೇ ಕಿಲ್ಕೀರೆ ಸೊಪ್ಪು. ಕಿಲ್ಕೀರೆ ಅಂದರೆ ಇವಾಗ ಹಳ್ಳಿಗಳ ಕಡೆ ತುಂಬಾ ಬೆಳಿತೀವಿ, ಸಿಟಿಗಳಲ್ಲಿ ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ. ಅದನ್ನು ಸ್ವಲ್ಪ ಹೆಚ್ಚಾಗಿ ಬಳಸಿದ್ದೀನಿ. ಸೊ ಎಲ್ಲನೂ ಕೂಡ ಸೊಪ್ಪುಗಳನ್ನ ನೀಟಾಗಿ ಚೆನ್ನಾಗಿ ಜಾಲಿಸಿ ತೊಳೆದು, ಮಣ್ಣಿದ್ರೆ ಕಷ್ಟ ಅಲ್ವಾ, ಸಾಂಬಾರಲ್ಲೂ ಕೂಡ ಮಣ್ಣು ಬರುತ್ತೆ. ಸೊ ಮಣ್ಣೆಲ್ಲ ಜಾಲಿಸಿ ಸಣ್ಣದಾಗಿ ಕಟ್ ಮಾಡಿ ಕುಕ್ಕರ್ಗೆ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 4 ವಿಷಲ್ ಕೂಗಿಸ್ಕೊಬೇಕು. ಹಾಗೆ ಅದನ್ನು ಪಕ್ಕಕ್ಕಿಡಿ, ವಿಷಲ್ ಕೂಗ್ತಾ ಇರಲಿ. ಪಕ್ಕದಲ್ಲಿ ಹಾಗೆಯೇ ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಒಂದು ಬಟ್ಲಷ್ಟು ಕಾಯಿ ತುರಿ ತೊಗೋಬೇಕು, ಹಸಿ ತೆಂಗಿನ ತುರಿ. ಹಾಗೆಯೇ ನಾವು ಸಾಂಬಾರಿಗೆಲ್ಲ ಬಳಸ್ತೀವಲ್ಲ ನೋಡಿ ಸಾಂಬಾರು ಪುಡಿ, ಅದನ್ನು ಒಂದೇ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಾವು 16 ಮೆಣ್ಸಿನ್ಕಾಯಲ್ಲಿ ಹಾಕಿರೋದ್ರಿಂದ ಇದಕ್ಕೂ ಇದಕ್ಕೂ ಟ್ಯಾಲಿ ಆಗಬೇಕು. ತುಂಬ ಜಾಸ್ತಿ ಆದರೆ ತುಂಬ ಖಾರ ಆಗಿಬಿಡುತ್ತೆ. ಹಾಗಾಗಿ ನುಣ್ಣಗೆ ರುಬ್ಕೊಂಡು ಒಂದು ಕಡೆ ಎತ್ತಿಟ್ಕೊಳ್ಳಿ. ಹಾಗೆ ನೋಡಿ ಈ ಥರ ವಿಷಲ್ ಆರಿ ಆಲ್ರೆಡಿ ಈ ಥರ ಬೆಂದಿತ್ತು ಸೊಪ್ಪೆಲ್ಲ. ಈಗ ಜಾಸ್ತಿ ನೀರು ಹಾಕ್ಕೊಂಡೇನು ಬೇಯಿಸಿರಲ್ವಲ್ಲ, ಸೊ ಇದನ್ನ ಸ್ವಲ್ಪ ಆರಕ್ಕೆ ಬಿಡಬೇಕು. ಸೊ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಒಂದು 3-3 ಸೆಕೆಂಡು ರುಬ್ಬಿ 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 ತೆಗಿಬೇಕು ಅಷ್ಟೇ. ಅತಿ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ, ಸೊ ಮಸೊಪ್ಪು ಚೆನ್ನಾಗಿ ಬರಲ್ಲ. ಹಾಗೆಯೇ ಕೆಲವರು ಮಸ್ತ್ಬಿಟ್ಟು ಮಾಡ್ತಾರೆ, ಅಂದರೆ ಕೆಲವರು ಚೆನ್ನಾಗಿ ಈ ಥರ ತಿರುಗಿ ತಿರುಗಿ ಕಡಿದ್ಬಿಟ್ಟು ಮಾಡ್ತಾರೆ. ಬಟ್ ಅದೇನಂದರೆ ಸ್ವಲ್ಪ ನೀರು ನೀರು ಥರ ಉಳ್ಕೊಬಿಡುತ್ತೆ, ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಮಿಕ್ಸಿಗೆ ಹಾಕಿ ಒಂದೊಂದು 3 ಸೆಕೆಂಡ್ಸ್ 3 ಸೆಕೆಂಡ್ಸ್ ಬಿಟ್ಟು ಎಲ್ಲನೂ ರುಬ್ಕೊಂಡು ಎಲ್ಲನೂ ಕುಕ್ಕರಲ್ಲಿ ಕೂಗಿಸ್ಕೊಂಡಿರ್ತೀವಲ್ಲ ನೋಡಿ, ಅದಕ್ಕೇ ಪ್ರತಿಯೊಂದು ಸೇರಿಸ್ಕೊಬೇಕು. ಆ ಕಾಯಿ ರುಬ್ಬಿರೋದು ಪ್ಲಸ್ ನಾವು ರುಬ್ಕೊಂಡಿರ್ತೀವಲ್ವ ಸೊಪ್ಪು, ಅದನ್ನು ಎಲ್ಲವನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕು ನೀರು ಅಷ್ಟು ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡು ಒಲೆ ಮೇಲೆ ಕುದಿಯೋಕ್ಕೆ ಇಟ್ಬಿಡಿ. ಹಾಗೆಯೇ ಚೆನ್ನಾಗಿ ಕುದಿ ಬರಬೇಕದು. ಹಾಗೆಯೇ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಇದ್ದರೆ ಬೇಕಾದ್ರೆ ಹಾಕೊಬೋದು, ಟೇಸ್ಟ್ಗೆ ನೆಂಚ್ಕೊಳ್ಳೋಕ್ಕೆ ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಗ ಕುದಿ ಬರ್ತಾ ಇದೆ ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಾದಮೇಲೆ ಇನ್ನೇನು ಬೆಂದಿದೆ ಅನ್ನುವಾಗ ನಾವು ಒಗ್ಗರಣೆನ ಕೊಡಬೇಕು. ಹಾಗೆ ಒಗ್ಗರಣೆನ ಫಸ್ಟೇ ಕೊಡಬಾರ್ದು, ಬೇಯಿಸಬಾರ್ದು ಒಗ್ಗರಣೆ ಹಾಕಿ ಯಾವತ್ತೂ ಕೂಡ. ಅದಕ್ಕಿಂತ ಮುಂಚೆನೇ ಚೆನ್ನಾಗಿ ಬೇಯಿಸ್ಕೊಂಡು ಲಾಸ್ಟಲ್ಲಿ ಒಗ್ಗರಣೆನ ಕೊಡಬೇಕು. ಸೊ ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಒಣಮೆಣ್ಸಿಕಾಯಿನ ಯೂಸ್ ಮಾಡಿದ್ದೀನಿ. ಹಾಗೆಯೇ ಕೆಲವರು ಇಂಗು ಕೂಡ ಬಳಸ್ತಾರೆ, ಬಟ್ ನಾನಿಲ್ಲಿ ಬಳಸಿಲ್ಲ ಅಷ್ಟೇ. ಸ್ವಲ್ಪ ಖಾಲಿಯಾಗಿತ್ತು, ಸೊ ಬಳಸಿಲ್ಲ. ನಿಮ್ಮ ಮನೇಲಿದ್ದರೆ ನೀವು ಇಂಗನ್ನು ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ಗೂ ಕೂಡ ಇದನ್ನು ಕಳಿಸ್ಬಹುದು. ಅದೇ ಚಪಾತಿ, ರೊಟ್ಟಿ, ದೋಸೆ ಈ ಥರ ಎಲ್ಲ ಮಾಡಿಬಿಟ್ಟು ಕೆಲವರು ಮಕ್ಕಳುಗಳು ಡೈರೆಕ್ಟ್ ಇಷ್ಟಪಡಲ್ಲ ತಿನ್ನೋಕ್ಕೆ ಸೊಪ್ಪನ್ನ ಅನ್ನೋರು ಈ ಥರ ಮಾಡಿ ಕೊಟ್ಟು ಕಳಿಸ್ಬಹುದು. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ಟೇಸ್ಟ್ ವೈಸು ಕೂಡ ತುಂಬಾ ರುಚಿಯಾಗಿರುತ್ತೆ. ಕೊನೆಗೆ ಈಗ ಸರ್ವ್ ಮಾಡೋ ಸಮಯ. ಬಿಸಿ ಬಿಸಿ ಅನ್ನದ ಜೊತೆ ಅಥವಾ ಮುದ್ದೆ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಮಾತ್ರ ಅದ್ಭುತವಾಗಿರುತ್ತೆ ಮಸೊಪ್ಪು ಸಾಂಬಾರು. ಹಾಗೆ ವಾರಕ್ಕೊಂದ್ಸಲ ಆದರೂ ಮಾಡಿಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಹೈ ಪ್ರೋಟೀನ್ಸ್ ಇರುತ್ತೆ ಇದರಲ್ಲಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.